ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ bigboss ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು bigboss ಬಗ್ಗೆ ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ಪಡ್ಕೊಳ್ತಾ ಇರಿ, ಹಾಗೆ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ಸ್ನೇಹಿತರೆ, ನಿಮ್ಮ ಬೆಂಬಲ ನಿಮ್ಮ ಸಹಕಾರ ಹೀಗೆ ಇದ್ದರೆ bigboss ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಹೆಚ್ಚಿನ ಕಂಟೆಂಟ್ಸ್ಗಳನ್ನ ನಿಮಗೆ ತಲುಪಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇರ್ತೀನಿ. ಬನ್ನಿ ಸ್ನೇಹಿತರೆ, ಈಗ ಬಿಗ್ ಬಾಸಲ್ಲಿ ಬಿಡುಗಡೆ ಆಗಿರೋ ಎರಡನೇ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ, ಈ ವಾರ ಗ್ರ್ಯಾಂಡ್ ಫಿನಾಲೆ ಇರೋದ್ರಿಂದ ಮನೆಯಲ್ಲಿ ಯಾವ ರೀತಿ ವಾತಾವರಣ ನಿರ್ಮಾಣ ಆಗಿದೆ ಅನ್ನೋದನ್ನ ಒಂದು ಕ್ಷಣ ನೋಡ್ಕೊಂಬರೋಣ. ಈ ಬಾರಿ ಎಲ್ಲ bigboss ಅಭಿಮಾನಿಗಳು ವಾರದ ಕೊನೆ ಯಾವತ್ತು ಬರುತ್ತೆ ಅಂತ ಕಾಯ್ತಾ ಇದ್ದರು. ಯಾಕಂದರೆ ಕಿಚ್ಚನ ಪಂಚಾಯತಿಯಲ್ಲಿ bigboss ಮನೆಯಲ್ಲಿ ತಮ್ಮದೇ ಎಲ್ಲ ನಾವೇ ಎಲ್ಲ ಅನ್ನೋ ಥರ ಬಿಹೇವ್ ಮಾಡ್ತಾ ಮನೆಯಲ್ಲಿರೋ ಇತರ ಸದಸ್ಯರ ಮೇಲೆ ದಬ್ಬಾಳಿಕೆ ಮಾಡ್ತಿರೋರ ವಿರುದ್ಧ ಕಿಚ್ಚ ಸುದೀಪ್ ಅವರು ಯಾವ ರೀತಿ ಹರಿಹಾಯ್ತಾರೆ ಅಂತ ನೋಡೋದಕ್ಕೆ ಕಾಯ್ತಾ ಇದ್ದರು. ಈಗ ಆ ಶುಭಗಳಿಗೆ ಸಹ ಬಂದಾಯಿತು. ಕಿಚ್ಚ ಸುದೀಪ್ ಅವರು ವೇದಿಕೆ ಮೇಲೆ ಕೆಂಪೇಗೌಡ ಹಾಡಿಗೆ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಅದೇ ಗತ್ತಿಂದ ಮಾತಾಡಿದ್ದು, ನಾವು ಕೊಟ್ಟ ಮಾತಿಗೆ ತಪ್ಪಲ್ಲ, ಹಾಗೆ ತಪ್ಪು ನಡೆದ್ರೆ ಸುಮ್ಮನೆ ಬಿಡೋದಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಅಂದರೆ ಅವರು ಈ ಮಾತನ್ನು ashvinigouda ಅವರು ಮತ್ತು ಜಾನ್ವಿ ಅವ್ರನ್ನ ಟಾರ್ಗೆಟ್ ಮಾಡಿ ಹೇಳಿರೋ ಥರ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ನಿನ್ನೆ ashvinigouda ಅವರು ಮತ್ತು ಜಾನ್ವಿ ಅವರು Rakshita shetty ಅವ್ರ ಮೇಲೆ ಭಾಳ ತಿರುಗಿ ಬಿದ್ದು ಜಗಳ ಮಾಡಿದ್ದಾರೆ. ಅದು ಅಲ್ಲದೆ ಅವರು ಸೂಟ್ಕೇಸೆಲ್ಲ ಎಳೆದು ನೀನು ಎಲ್ಲಿಂದ ಬಂದಿದೆಯೋ ಗೊತ್ತು ಅಂತೇಳಿ ಅವರಿಗೆ ಭಾಳ ಕೇವಲವಾಗಿ ಮಾತಾಡಿದ್ದಾರೆ. ಅದಕ್ಕಂತೇಳಿ ಈ ಮಾತನ್ನ ಆಡಿದ್ದಾರೆ ಅಂತ ಅನಿಸುತ್ತೆ. ಅದು ಅಲ್ಲದೆ ನಾವು ಒಳ್ಳೆ ಕೆಲಸ ಮಾಡಿದಾಗ ಕೈ ತಟ್ಟಿ ಚಪ್ಪಾಳೆ ಕೊಡೋದು ಗೊತ್ತಿದೆ, ಹಾಗೆ ನಾವೆಲ್ಲಿದ್ದೀವಿ ಅನ್ನೋದನ್ನು ಮರೆತು ಬಿಹೇವ್ ಮಾಡಿ ಮಾತಾಡ್ತಾರಲ್ಲ, ಅವರಿಗೆ ಯಾವ ರೀತಿ ತಲೆಗೆ ಕುಕ್ಕಿ ಅವರಿಗೆ ಬುದ್ಧಿ ಹೇಳ್ಬೇಕು ಅನ್ನೋದು ಗೊತ್ತಿದೆ ಅಂತೇಳಿ ಫುಲ್ಲು ಖಡಕ್ಕಾಗಿ ಹೇಳಿದ್ದಾರೆ. ಈ ಮಾತುಗಳನ್ನೆಲ್ಲ ಕಿಚ್ಚ ಸುದೀಪ್ ಅವರು ashvinigouda ಮತ್ತು ಜಾನ್ವಿ ಅವ್ರನ್ನೇ ಟಾರ್ಗೆಟ್ ಮಾಡಿ ಹೇಳಿದ್ದಾರೆ. ಯಾಕಂದರೆ ಅವರು ಮನೆಯಲ್ಲಿ ಇರೋ ಇತರೆ ಸದಸ್ಯರು, ಅದರಲ್ಲೂ ಹೆಚ್ಚಾಗಿ Rakshita shetty ಅವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಭಾಳ ಗಲಾಟೆ ಮಾಡ್ತಿದ್ದಾರೆ ಮತ್ತು ಬೇಕು ಅಂತಲೇ ಅವ್ರ ಮೇಲೆ ಮುಗಿಬಿದ್ದು ಜಗಳ ಮಾಡ್ತಾ ಇದ್ದಾರೆ. ಅಲ್ಲದೆ ನಿನ್ನೆ ನಡೆದ ಪ್ರೆಸ್ ಮೀಟಲ್ಲಿ ರಕ್ಷಿತಾ ಅವರಿಗೆ ನಿನಗೆ ಈ ಮನೇಲಿರೋದಕ್ಕೆ ಏನು ಅರ್ಹತೆ ಇದೆ ಅಂತೇಳಿ ashvinigouda ಅವರು ಕೇಳಿದ್ದಾರೆ. ಅದು ಅಲ್ಲದೆ ನಿನಗೆ ಸಿಂಪತಿ ಗಿಟ್ಸ್ಕೊಳ್ಳೋದೇ ನಿನ್ನ ಸ್ಟ್ರಾಟಜಿನ ಅಂತೇಳ್ಬಿಟ್ಟು ಅವರು ಕೇಳಿ ತುಂಬ ಹರ್ಟ್ ಮಾಡಿದ್ದಾರೆ ashvinigouda ಅವರು. bigboss ಮನೆಯಲ್ಲಿ ಒಂಥರ ashvinigouda ಅವರು ಇದು ನಂದೇ ಏನೋ ಸ್ವಂತ ಮನೆ, ಇವರೆಲ್ಲ ನನ್ನ ಕಾಲಾಳುಗಳು ಅನ್ನೋ ಥರ ಬಿಹೇವ್ ಮಾಡಿ ಮಾತಾಡ್ತಾ ಇದ್ದಾರೆ. ಅವರು ಇನ್ನೂ ರಾಜಮಾತೆ ಅನ್ನೋ ಫೀಲಿಂದನೇ ಹೊರಗೆ ಬಂದಿಲ್ವೇನೋ ಅನ್ನೋ ಥರ ಇದ್ದಾರೆ. ಅವ್ರು ನಿಜವಾದ ರಾಜಮಾತೆ ನಾನೇ ಅಂದ್ಕೊಂಡ್ಬಿಟ್ಟಿದ್ದಾರೆ ಅನಿಸುತ್ತೆ, ಅದಕ್ಕೆ ಆ ರೀತಿಯೆಲ್ಲ ಮಾತಾಡಿದ್ದಾರೆ. ಈಗ ಅದನ್ನೆಲ್ಲ ಆ ಮತ್ತನ್ನು ಇಳಿಸೋದಕ್ಕಂತಲೇ ಕಿಚ್ಚ ಸುದೀಪ್ ಅವರು ಫುಲ್ಲು ಖಡಕ್ಕಾಗಿ ಸ್ಟೇಜ್ಗೆ ಎಂಟ್ರಿ ಕೊಟ್ಟಿದ್ದಾರೆ, ಅವ್ರ ಜೊತೆನೇ ಮಾತಾಡಿಸ್ತಾರೆ ಅನಿಸುತ್ತೆ. ಅಲ್ಲದೆ ಕಳೆದ ವಾರ bigboss ಪಂಚಾಯಿತಿಯಲ್ಲಿ ashvinigouda ಅವರಿಗೆ ಕ್ಲಾಸ್ ತಗೊತಾರೆ ಅಂತೇಳಿ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಅದು ಆಗಲೇ ಇಲ್ಲ. ಆದರೆ ಈ ವಾರ ಮಾತ್ರ ಅವರಿಗೆ ಖಡಕ್ಕಾಗಿ ಕ್ಲಾಸ್ ತಗೊಂಡು ಅವ್ರ ಬೆವರಿಳಿಸೋದಂತೂ ಪಕ್ಕ ಅನಿಸುತ್ತೆ ಸುದೀಪ್ ಸರ್ ಅವರು. ಕ್ಷಣಕ್ಕಾಗಿ bigboss ನೋಡ್ತಿರೋ ಎಲ್ಲ bigboss ಅಭಿಮಾನಿಗಳು ಒಂದು ವಾರದಿಂದ, ಒಂದು ವಾರ ಏನು 2 ವಾರದಿಂದನೂ ಕಾಯ್ತಾನೆ ಕೂತ್ಕೊಂಡಿದ್ದಾರೆ. ಅದು ಈ ವಾರ ನೆರವೇರೋದು ಬಹುತೇಕ ಪಕ್ಕ ಅನಿಸುತ್ತೆ. ನಿಮಗೂ ಸಹ bigboss ಕಡೆಯಿಂದ ಮತ್ತು ಕಿಚ್ಚ ಸುದೀಪ್ ಅವರು ashvinigouda ಅವ್ರನ್ನ ತರಾಟೆಗೆ ತಗೋಬೇಕು ಅಂತ ಅನಿಸುತ್ತಾ? ಹಾಗನ್ಸಿದ್ರೆ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಇನ್ನೂ ಹೆಚ್ಚಿನ bigboss ವಿಡಿಯೋಗಳಿಗಾಗಿ ನನ್ನ ಚಾನಲ್ ನೋಡ್ತಾ ಇರಿ. ಧನ್ಯವಾದಗಳು.